ನಮಸ್ತೆ ಎಲ್ರಿಗೂ, welcome back ನನ್ನ ಚಾನಲ್ಗೆ. ನಾನು ನಿಮ್ಮೆಲ್ಲರ ಪ್ರೀತಿಯ Anusha Santhosh. ಇವತ್ತು ಮಧ್ಯಾಹ್ನದಿಂದ ವಿಡಿಯೋ ಶುರು ಮಾಡ್ತಾ ಇದ್ದೀನಿ ನಾನು. ಮಧ್ಯಾಹ್ನ ಗುಂಡಣ್ಣ ಸ್ವಲ್ಪ ಹೊತ್ತು ಮಲ್ಕೊಳ್ತಾನೆ, ಸ್ವಲ್ಪ ಹೊತ್ತು ಅನ್ನೋದಕ್ಕಿಂತ ಜಾಸ್ತಿ ಹೊತ್ತು ಮಲ್ಕೊಳ್ತಾನೆ. ಹಾಗಾಗಿ ಅವ್ನು ಮಲಗಿ ಏಳೋ ಅಷ್ಟರಲ್ಲಿ ಸ್ವಲ್ಪ ಕ್ಲೀನಿಂಗ್ ಕೆಲಸಗಳೆಲ್ಲ ಇತ್ತು, ಅದನ್ನು ಮುಗಿಸ್ಕೊಂಬಿಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಬನ್ನಿ ಹಾಗೆ ಕ್ಲೀನಿಂಗ್ ಮಾಡ್ತಾ ಮಾಡ್ತಾ ಒಂದು ತುಂಬ ಮುಖ್ಯವಾದ, ಅದರಲ್ಲೂ ಹೆಣ್ಮಕ್ಳು ಜೀವನದ ಬಗ್ಗೆ ಅಥವಾ ಹೆಣ್ಮಕ್ಳು ಜೀವನದ ಒಂದು ಬಹುಮುಖ್ಯ ಅಂಗವಾದ Periods ಅನ್ನೋ ಟಾಪಿಕ್ ಬಗ್ಗೆ ಮಾತಾಡೋಣ ಇವತ್ತು. ಮುಂಚೆ ಕೂಡ ಇದ್ರ ಬಗ್ಗೆ ಮಾತಾಡಿ ಒಂದು ವಿಡಿಯೋ ಮಾಡಿದ್ದೆ, ತುಂಬ ದಿನ ಆಯಿತು ಅದನ್ನು ಹಾಕಿ. ಈಗ ಅದೇ ಟಾಪಿಕ್ಕು ಆದರೆ ಮತ್ತಷ್ಟು ಹೊಸತಾದ ವಿಷಯಗಳೊಂದಿಗೆ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಬಹಳಷ್ಟು ಹೆಣ್ಮಕ್ಳಿಗೆ, ವಯಸ್ಸಾಗಿರೋರು ಖಂಡಿತವಾಗ್ಲೂ ನೋಡಲೇಬೇಕಾದಂತೂ, ಇನ್ನೂ ಹಳೇ ಕಾಲದ ಪದ್ಧತಿಗಳನ್ನ ನಿಮ್ಮ ಮನೇಲಿ ಇನ್ನೂ ಫಾಲೋ ಮಾಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗಳನ್ನ ನೋಡಿ. ಮತ್ತು ಯಾಕೆ Periods ಟೈಮಲ್ಲಿ ಆ ರೆಸ್ಟ್ರಿಕ್ಷನ್ಸ್ ಎಲ್ಲ ಹಿಂದಿನವ್ರು ಹಾಕಿದ್ರು ಅದೆಲ್ಲದ್ರ ಬಗ್ಗೆ ಒಂದು ಪುಟ್ಟ ಕ್ಲಾರಿಟಿ ಕೊಡೋಣ ಅಂತ ಹೇಳಿ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತಿನ ದಿನಕ್ಕೂ ಕೂಡ Periods ಅಂತಂದರೆ ಮುಚ್ಚುಮರೆ ಮಾಡಿ ಮಾತಾಡೋದು, ಅದನ್ನು ಬಹಿರಂಗವಾಗಿ ಹೇಳೋ ಹಾಗಿಲ್ಲ, ತುಂಬ ಒಂಥರ ಗುಟ್ಟು ಗುಟ್ಟಾಗಿ ಇಡ್ತಾರೆ ಇವತ್ತಿನ ಕಾಲದಲ್ಲೂ. ಮತ್ತು ತುಂಬ ಮಡಿ ಮಾಡೋದು, ಇನ್ನೂ ಕೆಲವ್ರ ಮನೇಲಿ ಸಪ್ರೇಟಾಗಿ ಕೂರಿಸ್ತಾರೆ ಹೆಣ್ಮಕ್ಳನ್ನ, ಮುಟ್ಟಿಸ್ಕೊಳ್ಳೋದಿಲ್ಲ, ಸ್ನಾನ ಮಾಡೋದಕ್ಕೆ ಬಿಡೋದಿಲ್ಲ, ಈ ಥರ ಎಲ್ಲ ಸುಮಾರು ರೆಸ್ಟ್ರಿಕ್ಷನ್ಸ್ ಇದ್ದದನ್ನು ಇವತ್ತಿಗೂ ಫಾಲೋ ಮಾಡ್ತಿದ್ದಾರೆ. ಅದರಲ್ಲಿ ಇನ್ನೊಂದು ದೊಡ್ಡ ರೆಸ್ಟ್ರಿಕ್ಷನ್ ಏನು ಅಂತಂದರೆ ದೇವಸ್ಥಾನಗಳಿಗೆ ಹೋಗೋ ಅಂತಿಲ್ಲ ಅಂತ ಹೇಳಿ. ಸೊ ಇದೆಲ್ಲ ಯಾಕೆ ಮಾಡ್ತೀವಿ ನೋಡೋಣ ಒಂದೊಂದಾಗಿ. ಮೊದಲನೇದಾಗಿ ಹೆಣ್ಮಕ್ಳಿಗೆ ಋತುಸ್ರಾವ ಆಗೋದು ಯಾಕೆ, ಅಥವಾ ಅದಕ್ಕೊಂದು ಪೌರಾಣಿಕ ಕತೆ ಇದೆ, ಅದರಿಂದ ನಾವು ಈ ಟಾಪಿಕ್ನ ಶುರು ಮಾಡೋಣ ಆಯಿತಾ. ಇಂದ್ರದೇವ ಅಂದರೆ ಸ್ವರ್ಗಲೋಕದ ಅಥವಾ ದೇವತೆಗಳ ಅಧಿಪತಿ ಅಂತ ಏನು ಹೇಳ್ತೀವಿ ನಾವು, ಅವನು ಒಂದ್ಸಲಿ ಯುದ್ಧದ ಇಳಿತಾನೆ. ಅದರಲ್ಲಿ ಒಬ್ಬ ಬ್ರಾಹ್ಮಣನ ಹತ್ಯೆ ಮಾಡಿಬಿಡ್ತಾನೆ, ವೃತ ಅನ್ನೋ ಬ್ರಾಹ್ಮಣನ. ಸೊ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬ್ರಾಹ್ಮಣ ಹತ್ಯೆ ಮಾಡಿದ್ರೆ ಬ್ರಹ್ಮ ಹತ್ಯೆ ದೋಷ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆ ದೋಷ ಬಂದಿದ ತಕ್ಷಣ ಅವನಿಗೆ ತುಂಬ ಭಯ ಆಗೋಗುತ್ತೆ. ಯಾರಾದರೂ ನನ್ನ ದೋಷನ ತಗೊಳ್ಳಿ ಅಂತ ಪ್ರಾರ್ಥನೆ ಮಾಡಿಕೊಂಡಾಗ 4 ಜನ ಬ್ರಹ್ಮಹತ್ಯೆ ದೋಷನ ತಗೊಳ್ತೀವಿ ಅಂತ ಒಪ್ಕೊಂಡ್ರು. ಅದರಲ್ಲಿ ಮೊದಲನೇ ಒಂದು ಭಾಗದ ಶಾಪನ ಭೂಮಿ ತಾಯಿ ತಗೊಳ್ತಾಳೆ. ಹಾಗಾಗಿ ಭೂಮಿಯಲ್ಲಿ ಕೆಲವು ಮರುಭೂಮಿಗಳು ಸೃಷ್ಟಿಯಾಗಿರೋದು, ಫರ್ಟಿಲಿಟಿ ಇಲ್ದಿರೋ ಅಂಥದ್ದು ಭೂಮಿ ತಾಯಿ ತಗೊಂಡಿರೋದ್ರಿಂದ ಫರ್ಟಿಲಿಟಿ ರೇಟ್ ಕಮ್ಮಿ ಇರುತ್ತೆ ಅಲ್ಲಿ, ಮತ್ತು ಮರುಭೂಮಿಯಾಗಿರ್ತಾಳೆ ಬ್ರಹ್ಮಹತ್ಯೆ ಶಾಪ ತಗೊಂಡು. ಎರಡನೇದು ಶಾಪ ತಗೊಂಡಿದ್ದು ಯಾರು ಅಂತಂದರೆ ನೀರು. ನೀರು ಕೂಡ ಆಯಿತು, ನಾನು ನಿನ್ನ ಬ್ರಹ್ಮಹತ್ಯೆ ಶಾಪನ ತಗೊಳ್ತೀನಿ ಅಂತ, ಇನ್ನೊಂದು ಭಾಗದ ಶಾಪ ತಗೊಳ್ತೀನಿ ಅಂತ ಹೇಳಿ ತಗೊಳ್ತಾಳೆ. ಹಾಗಾಗಿ ನೀರಲ್ಲಿ ಕೆಲವು ಸಲ ನೀರಿಗೂ ಋತುಸ್ರಾವ ಆಗತ್ತೆ ಅಂತ ಹೇಳ್ತಾರೆ. ಬಬಲ್ಸ್ ಫಾರ್ಮ್ ಆಗೋದು, ನೊರೆ ನೊರೆ ಬರೋದು, ಈ ಥರ ಸಮಯದಲ್ಲಿ ನೀರು ಕುಡಿಯೋಕ್ಕೆ ಯೋಗ್ಯವಾಗಿರೋದಿಲ್ಲ ಮತ್ತು ನೀರು ಉಪಯೋಗಿಸೋಕ್ಕೆ ಯೋಗ್ಯವಾಗಿರಲ್ಲ ಅಂತ ಹೇಳ್ತಾರೆ. ಮೂರನೇ ಭಾಗನ ಮರ ತಗೊಳತ್ತೆ. ಮರದಲ್ಲಿ ಯಾವುದು ಅಂಟು ಬರುತ್ತೆ ನೋಡಿ ಮರದಿಂದ, ಅದೇ ಮರಗಳಿಗೆ ಋತುಸ್ರಾವ ಆಗತ್ತೆ ಅಂತ ಹೇಳೋದು. ನಾಲ್ಕನೇ ಭಾಗದ ಶಾಪನ ಅಥವಾ ನಾಲ್ಕನೇ ಅವಳು ಹೆಣ್ಣು, ತಾನು ಬ್ರಹ್ಮಹತ್ಯೆ ಶಾಪನ ನಾನು ತಗೊಳ್ತೀನಿ ಅಂತ ಒಪ್ಕೊಂಡಿದ್ದ ಕಾರಣ ಪ್ರತಿ ತಿಂಗಳೂ ಹೆಣ್ಮಕ್ಳಿಗೆ ಋತುಸ್ರಾವ ಆಗತ್ತೆ ಅಂತ ಹೇಳ್ತಾರೆ. ಇದರಿಂದ ತುಂಬ ಖುಷಿಯಾದಂಥ ಇಂದ್ರ ಎಲ್ರಿಗೂ ಧನ್ಯವಾದ ಹೇಳ್ತಾ, ಮತ್ತು ಪ್ರತಿ ಸಲಿನೂ ನಿಮಗೆ ಋತುಚಕ್ರ ಆಗಿ ಮುಗಿದಾಗ ಮತ್ತೆ ಹೊಸದಾಗಿ ಮತ್ತೆ ಫರ್ಟೈಲ್ ಆಗಿ ಹೊರಹೊಮ್ತೀರಾ ಅಂತ ಹೇಳಿ ಆಶೀರ್ವಾದ ಮಾಡಿ ಹೋಗ್ತಾನೆ. ಇದೊಂದು ಪೌರಾಣಿಕ ಹಿನ್ನೆಲೆ ನಮ್ಮ ಋತುಚಕ್ರದ ಬಗ್ಗೆ. ಮುಂದೆ ಆಚರಣೆಗಳ ಬಗ್ಗೆ ಬಂತು ಅಂತಂದರೆ, ಹೆಣ್ಮಕ್ಳನ್ನ ಸಪ್ರೇಟಾಗಿ ಕೂರಿಸೋದು, ಅವ್ರನ್ನ ಮುಟ್ಟದೇ ಇರೋದು ಯಾಕೆ ಅಂತಂದರೆ, ಸಪ್ರೇಟಾಗಿ ಕೂರಿಸ್ತಾ ಇದ್ದಿದ್ದು ಯಾಕೆ ಅಂತಂದರೆ, ಒಂದು ಅವರಿಗೆ ಕಂಪ್ಲೀಟಾಗಿ ರೆಸ್ಟ್ ಬೇಕು, ಆ ಸಮಯದಲ್ಲಿ ಸ್ವಲ್ಪ ವೀಕ್ ಆಗಿರ್ತಾರೆ. ಮತ್ತು ಇನ್ನೊಂದು ಹೈಜೀನ್ ಇಶ್ಯೂಸ್ಗೆ, ಇವಾಗಿನ ಥರ ಆವಾಗೆಲ್ಲ ಪ್ಯಾಡ್ಸ್ ಆಗಿರಬಹುದು, ಮತ್ತೊಂದು ಏನೂ ಇರ್ತಾ ಇರಲಿಲ್ಲ, ಅವ್ರನ್ನ ದೂರ ಕೂರಿಸಿರೋರು. ಆದರೆ ಕ್ರಮೇಣ ಎಲ್ಲ ಮಾಡರ್ನ್ ಇದೆಲ್ಲ ಬಂದಾಗ ಎಲ್ಲ ಕಡೆನೂ ಓಡಾಡ್ತಿದ್ದಾರೆ, ಮಾಡ್ತಿದ್ದಾರೆ. ಆದರೆ ಇನ್ನೂ ಕೆಲವು ಮನೆಗಳಲ್ಲಿ ಈ ಪದ್ಧತಿ ಇದೆ. ಆದರೆ ಏನು ಗೊತ್ತಾ, ಒಂದು ಒಳ್ಳೆ ದೃಷ್ಟಿಯಿಂದ ಅವರು ರೆಸ್ಟ್ ತಗೊಳ್ಳಿ ಅನ್ನೋ ಒಂದು ಒಳ್ಳೆಯ ಉದ್ದೇಶದಿಂದ ಸಪ್ರೇಟಾಗಿ ಕೂರಿಸ್ತಿದ್ರೆ ಹೊರತು ಅವ್ರನ್ನ ಮುಟ್ಟಿಸ್ಕೋಬಾರ್ದು, ಅವರು ಅಶುದ್ಧ ಅಂತೆಲ್ಲ ಇಲ್ಲ. ಆದರೆ ಏನಾಗಿದೆ, ಮಧ್ಯಮ ಕಾಲದಲ್ಲಿ ಇದೇನೋ ಹೊಸ ಹೊಸ ರೂಲ್ಸ್ ಮಾಡಿಕೊಂಡು ಅವ್ರದ್ದೇ ಒಂದು ಶಾಸ್ತ್ರಗಳನ್ನ ಮಾಡಿಕೊಂಡು ಅದನ್ನ ತೀರಾ ಹೀನಾಯ, ಶ್ರೇಷ್ಠ ಅಲ್ಲ ಈ ಥರ ಇದ್ದಾಗ ಅಂತೆಲ್ಲ ಹೊಸ ಕತೆಗಳನ್ನ ಹುಟ್ಟಾಕ್ಬಿಟ್ಟಿದ್ದಾರೆ, which is not at all true. ಹಾಗಾಗಿ ಇನ್ನೂ ಯಾರ್ದಾರು ಮನೆಯಲ್ಲಿ ಸಪ್ರೇಟಾಗಿ ಕೂರಿಸೋದು, ಮುಟ್ಕೊಳ್ದೇ ಇರೋದು, ಅಶುದ್ಧ ಅಂತ ಟ್ರೀಟ್ ಮಾಡೋದು ಮಾಡ್ತಿದ್ರೆ ದಯವಿಟ್ಟು ಅದು ಯಾವುದನ್ನು ಮಾಡಬೇಡಿ. ಖಂಡಿತವಾಗ್ಲೂ ಮುಟ್ಟಾದ ಹುಡುಗಿಯರು ಅಥವಾ ಹೆಂಗಸರು ಅಶುದ್ಧ ಅಲ್ವೇ ಅಲ್ಲ. ಇನ್ನೊಂದು ತುಂಬ ಆಚರಣೆಯಲ್ಲಿರೋದು ಅಂತಂದರೆ ಸ್ನಾನ ಮಾಡಬಾರ್ದು ಅಥವಾ ತಲೆಗೆ ಸ್ನಾನ ಮಾಡಬಾರ್ದು ಅಂತ ಹೇಳ್ತಾರೆ. ಓ, Periods ಟೈಮಲ್ಲಿ ತಲೆಗೆ ಸ್ನಾನ ಮಾಡಲೇಬಾರ್ದು ಅಂತೆಲ್ಲ ಹೇಳ್ತಾರೆ.
ಅದು ಯಾಕೆ ಅಂತಂದರೆ ತುಂಬ ಅತಿಯಾದ ಬಿಸಿ ನೀರಲ್ಲಿ ಸ್ನಾನ ಮಾಡಿದಾಗ ಫ್ಲೋ ಏನಿರುತ್ತೆ ಅದು ಜಾಸ್ತಿ ಆಗುತ್ತೆ. ಇಲ್ಲ ತಣ್ಣೀರಲ್ಲಿ ಸ್ನಾನ ಮಾಡ್ತು ಅಂತಂದರೆ ಎಷ್ಟು ಆಗಬೇಕಾಗಿರುತ್ತೋ ಅದಕ್ಕಿಂತ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಇದೊಂದೇ ರೀಸನ್, ಮತ್ತೇನು ಅದಕ್ಕೊಂದು ವಿಶೇಷವಾದ ಕಾರಣ ಇದೆ ಅಂತ ಹೇಳಿಲ್ಲ, ಏನಿಲ್ಲ, ಇದಿಷ್ಟೇ ರೀಸನ್ನು ಸ್ನಾನ ಮಾಡದೇ ಇರೋದಕ್ಕೆ. ನೆಕ್ಸ್ಟು ಇನ್ನೊಂದು ತುಂಬ ಪಾಪ್ಯುಲರು, ದೇವಸ್ಥಾನಗಳಿಗೆ ಹೋಗಬಾರ್ದು, ಪೂಜೆ ಮಾಡಬಾರ್ದು Periods ಆಗಿರೋ ಟೈಮಲ್ಲಿ ಅಂತ ಹೇಳ್ತಾರೆ. ನಮ್ಮ ದೇವಸ್ಥಾನಗಳಲ್ಲಿ ಏನು ಗೊತ್ತಾ, ಪ್ರಾಣ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಸೊ ದೇವಸ್ಥಾನಗಳಲ್ಲಿ ತುಂಬ ಒಂದು ಎನರ್ಜಿ ಇರುತ್ತೆ, ತುಂಬ ಪಾಸಿಟಿವ್ ಎನರ್ಜಿ ಇರುತ್ತೆ. ಸೊ ನಮ್ಮ ದೇಹದಲ್ಲಿ ಅಪಾನವಾಯು ಅಂತ ಇರುತ್ತೆ, ಅದು ಕೆಳಮುಖವಾಗಿ ಸುತ್ತಾ ಇರುತ್ತೆ. ಇದು ಸ್ವಲ್ಪ ಸ್ಪಿರಿಚುವಲ್ ಟಾಪಿಕ್, ಈ ಚಕ್ರಗಳು ಅಂತೆಲ್ಲ ಏನು ಬರುತ್ತೆ ಅದಕ್ಕೆ ರಿಲೇಟ್ ಆಗಿರುತ್ತೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇಷ್ಟು ಸಿಂಪಲಾಗಿ ಹೇಳ್ತೇನೆ ಅಷ್ಟೇ, ತುಂಬ ಡೀಪಾಗಿ ಹೋಗಲ್ಲ. ಅಪಾನವಾಯು ಅಂತ ಇರುತ್ತೆ, ಸೊ ಅದು ಕೆಳಮುಖವಾಗಿ ಇರುತ್ತೆ. ಸೊ ಏನಾಗುತ್ತೆ, ನಾವು Periods ಟೈಮಲ್ಲಿ ದೇವಸ್ಥಾನಕ್ಕೆ ಹೋದಾಗ ಆ ಚಕ್ರ ರಿವರ್ಸ್ ಆಗಿಬಿಡುತ್ತೆ, ಅಂದರೆ ಮೇಲ್ಮುಖವಾಗಿ ಹೋಗುವಂಥ ಚಾನ್ಸಸ್ ಇರುತ್ತೆ. ಹಾಗಾದಾಗ ಏನಾಗುತ್ತೆ, ಕೆಳಗೆ ಏನು ಹೋಗಬೇಕಾಗಿರುತ್ತೆ ಮೆನ್ಸ್ಟ್ರಲ್ ಬ್ಲಡ್ಡು, ಅದು ಮೇಲ್ಮುಖವಾಗಿ ಹೋಗುತ್ತೆ. ನಾನು ಹೇಳೋದ್ರಲ್ಲಿ ನಂಬಿಕೆ ಇಲ್ಲ ಅಂದರೆ ಒಂದ್ಸಲಿ ಚೆಕ್ ಮಾಡಿ, ಅದಕ್ಕೆ ರೆಟ್ರೋಗ್ರೇಡ್ ಮೆನ್ಸ್ಟ್ರುಯೇಷನ್ ಅಂತ ಅಂತಾರೆ. ಸೊ ಹಾಗಾಗಿ ಈ ಥರ ಸುಮಾರಷ್ಟು ರೀಸನ್ಗಳಿದೆ. ಹಿಂದಿನವರು ಯಾವುದನ್ನು ಸುಮ್ಮನೆ ಮಾಡುತ್ತಾರೆ ಅಂತ ಅಲ್ಲ, ಎಲ್ಲದರ ಹಿಂದೆನೂ ಒಂದು ಅರ್ಥ ಇರುತ್ತೆ, ಎಲ್ಲದರ ಹಿಂದೆ ಒಂದು ಸೈನ್ಸ್ ಇದ್ದೇ ಇರುತ್ತೆ. ಹಾಗಾಗಿ ಯಾವುದು ಅಶುದ್ಧ ಅಲ್ಲ, ಯಾವ ಮುಟ್ಟಾದ ಹೆಣ್ಮಕ್ಳು ಅಶುದ್ಧ ಅಲ್ಲ. ಹಾಗಾಗಿ ಯಾವುದು ಅಶುದ್ಧ ಅಲ್ಲ, Periods ಆಗಿರೋ ಹೆಣ್ಮಕ್ಳು ಕೂಡ ಅಶುದ್ಧ ಅಲ್ಲ. ಆ ಥರ ಮನಸ್ಥಿತಿ ಇದ್ದರೆ ದಯವಿಟ್ಟು ಇವತ್ತೇ ಅದನ್ನು ತೆಗೆದುಹಾಕಿ. ಹಿಂದಿನಿಂದ ಕೆಲವು ಪದ್ಧತಿಗಳನ್ನ, ಆಚರಣೆಗಳನ್ನ ಗೊತ್ತೋ ಗೊತ್ತಿಲ್ಲದೇನೋ ಹಿರಿಯರು ಹೇಳಿದ್ರು ಅಂತ ಆಚರಿಸ್ಕೊಳ್ತಾ ಬಂದಿರ್ತೀವಿ. ಆದರೆ ಅದರ ಹಿಂದಿರೋ ರೀಸನ್ಸ್ ನಮಗೆ ಗೊತ್ತಿರೋದಿಲ್ಲ. ಗೊತ್ತಾದ್ಮೇಲೆ ಅದನ್ನು ಸರಿಯಾಗಿ ಆಚರಿಸ್ಕೊಳ್ತಾ, ಸರಿಯಾಗಿ ಅರ್ಥೈಸ್ಕೊಳ್ತಾ ಹೋಗಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಇವತ್ತಿನ ವಿಡಿಯೋ ಇಲ್ಲಿವರೆಗೂ ನಿಮಗೆ ಇಷ್ಟ ಆಗಿದೆ, ಇನ್ಫಾರ್ಮೇಟಿವ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಈಗ ಅಡುಗೆ ಮಾಡೋ ಸಮಯ ನಂದು. ಸಂಜೆ ಪೂಜೆ ಎಲ್ಲ ಆಯಿತು. ಈಗ ರಾತ್ರಿಯ ಊಟಕ್ಕೆ ರೆಡಿ ಮಾಡ್ಕೊಳ್ಬೇಕು. ಮಧ್ಯಾಹ್ನ ಏನಿತ್ತು ಅದು ನಾನೇ ಸಮನ್ವಿ ಇಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ಬಿಟ್ವಿ. ಈಗ ಬೆಳಗ್ಗೆನೆ ರಾಜ್ಮಾ ಕಾಳು ನೆನೆಸಿದ್ದೆ. ಹಾಗಾಗಿ ಇವಾಗ Rajma Chawal ನಾರ್ತ್ ಇಂಡಿಯನ್ ತುಂಬ ಫೇಮಸ್, ಅವರಿಗೆ ತುಂಬ ಇಷ್ಟವಾದ ಒಂದು ಊಟ ಅದು. Rajma Chawal ಅಂದರೆ ಅವ್ರಿಗೇನೋ ಒಂದು ಸ್ಪೆಷಲ್ ಊಟ ಥರ. ಹಾಗಾಗಿ ನಮ್ಮ ಮನೇಲೆಲ್ಲ ಅನ್ನ ಕಾಮನು, ಅವ್ರ ಕಡೆಯಲ್ಲೆಲ್ಲ ಅನ್ನ ಅಂತಂದರೆ ರೇರ್. ಅವ್ರಿಗೆ Rajma Chawal ಅದು ಸ್ಪೆಷಲ್ ಮೀಲ್ ಅವ್ರಿಗೆ. ಸೊ ನೋಡೋಣ ನಮ್ಮ ಮನೇಲಿ ನಾನು ಯಾವ ಥರ Rajma Chawal ಮಾಡ್ತೀನಿ ಅಂತ ಇವತ್ತು ನಿಮ್ಮ ಹತ್ರ ಹಂಚ್ಕೊಳ್ತೀನಿ, ಸರಿನಾ?
ಸೊ ಇವತ್ತಿನ ಟಾಪಿಕ್ ನಾನು ಏನು ಮಾತಾಡಿದ್ದೀನಿ ಅದೊಂದು ಬಹಳ ಸೀರಿಯಸ್ ಟಾಪಿಕ್. ದಯವಿಟ್ಟು ಅದರಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ. ಎಲ್ಲ ಸ್ವಲ್ಪ ಓದ್ಕೊಂಡು ಎಲ್ಲ ಒಂಚೂರು ರಿಸರ್ಚ್ ಮಾಡಿಕೊಂಡೇ ಹೇಳಿರ್ತೀನಿ.
ನನ್ನ ಮುಖ್ಯ ಉದ್ದೇಶ ಅಂತಂದರೆ ಯಾವುದನ್ನು ತಪ್ಪಾಗಿ ಅರ್ಥೈಸ್ಕೋಬಾರ್ದು. ಯಾವ ಆಚರಣೆನೂ ತಪ್ಪಲ್ಲ, ಅದರ ಹಿಂದೆ ಏನು ನಿಜವಾದ ಅರ್ಥ ಏನಿದೆ ಅಥವಾ ನಿಜವಾಗ್ಲೂ ಯಾಕೆ ಮಾಡಿದ್ದಾರೆ ಅಂತ ಒಂಚೂರು ನಾವು ತಿಳ್ಕೊಳ್ಬೇಕಾಗತ್ತೆ ಅಷ್ಟೇ. ಎಲ್ಲ ವಿಷಯನೂ ಆದಷ್ಟು ತಿಳ್ಕೊಂಡಿರಬೇಕು, ತಿಳ್ಕೊಂಡು ಪ್ರತಿಯೊಂದು ಪಾಲನೆಗಳನ್ನ ಮಾಡಬೇಕು. ಸುಮ್ಮನೆ ಬ್ಲೈಂಡ್ ಫಾಲೋಯಿಂಗ್ ಯಾವುದಾದ್ರೂ ತಪ್ಪೇನೆ. ಹಾಗಾಗಿ ನನಗೆ ಈ ಟಾಪಿಕ್ ಮೇಲೆ ಗೊತ್ತಿದ್ದಂಥ ಸ್ವಲ್ಪ ವಿಷಯಗಳನ್ನ ಹೇಳಿದ್ದೀನಿ. ಈ ವಿಷಯದ ಬಗ್ಗೆ ಮತ್ತೊಂದು ವಿಡಿಯೋ ಮುಂಚೆ ಸುಮಾರು ದಿನಗಳ ಹಿಂದೆ ಮಾಡಿದ್ದೆ, ಅದನ್ನು ಕೂಡ ಟ್ಯಾಗ್ ಮಾಡಿರ್ತೀನಿ, ಟೈಮ್ ಆದಾಗ ಒಂದ್ಸಲಿ ಚೆಕ್ ಮಾಡಿ. ಮತ್ತಿಲ್ಲಿ ರಾಜ್ಮಾ ಕರಿಗೆ ಅಂತ ಹೇಳಿ ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಟೊಮೆಟೊನ ಚಾಪರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಸಣ್ಣಗೆ ಹೆಚ್ಚಿದಂಗಿರುತ್ತೆ, ಹಾಗಾಗಿ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ನೀವು ಮಿಕ್ಸಿಗೆ ಹಾಕ್ಕೊಂಡು ಪ್ಯೂರೇನು ಮಾಡ್ಕೊಳ್ಬೋದು. ನಾನಿಲ್ಲಿ 3 ಟೊಮೆಟೊ ತೊಗೊಂಡು ಚಾಪರ್ಗೆ ಹಾಕ್ಕೊಂಡಿದ್ದೆ. ಟೊಮೆಟೊ ಚಾಪ್ ಮಾಡಿದ್ದಾದಮೇಲೆ ಈಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. 2 ದೊಡ್ಡ ಈರುಳ್ಳಿ ಮತ್ತು 3 ದಪ್ಪ ಸೈಜಿನ ಟೊಮೆಟೊ ತೊಗೊಂಡಿದ್ದೀನಿ. ಚಾಪ್ ಮಾಡಿ ಸಣ್ಣಗೆ ಚಾಪ್ ಆಗಿರುತ್ತೆ, ಇದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಮತ್ತು ರಾಜ್ಮಾ ಕರಿ ನೀವು ರಾತ್ರಿಗೆ ಮಾಡ್ತೀರಾ ಅಂತಂದರೆ ಬೆಳಗ್ಗೆ ಒಂದು 8 ಗಂಟೆ ಹಾಗೆ ನೆನೆಸಿಟ್ಕೊಂಬಿಡ್ಬೇಕು. ಎಷ್ಟು ನೆನೆಯುತ್ತೋ ಅಷ್ಟು ಚೆನ್ನಾಗಿ ಬೇಯುತ್ತೆ. ರಾಜ್ಮಾ ಬೇಯಿಸ್ಕೊಳ್ಳೋದಕ್ಕೆ ಕಾಳು ಹಾಕಿ ಒಂದು ಸ್ವಲ್ಪ ಉಪ್ಪು ನೀರು ಹಾಕಿಬಿಟ್ಟು 3 ವಿಸಲು ಹೈ ಫ್ಲೇಮಲ್ಲಿ ಮತ್ತು ಲೋ ಫ್ಲೇಮಲ್ಲಿ ಒಂದು 5-6 ವಿಸಲ್ ಬಿಟ್ಬಿಡಬೇಕು. ಆಗ ಈ ಥರ ಮೆತ್ತಗಾಗತ್ತೆ. ಹಾಗೂ ಆಗಿಲ್ಲ ಅಂತಂದರೆ ಇನ್ನೊಂದು ಸಲ 2-3 ಸಲ ವಿಸಲ್ ಕೂಗಿಸ್ಕೊಳ್ಳಿ. ಒಂದು ಸಲ ಕೂಗಿಸಿ ಆರಿಸಿ ಮತ್ತೊಂದು ಸಲ ಕೂಲ್ ಆದಮೇಲೆ ಇನ್ನೊಂದು ಸಲ 3-4 ವಿಸಲ್ ಕೂಗಿಸ್ಕೊಂಡ್ರೆ ಫುಲ್ ಆ ಥರ ಸಾಫ್ಟಾಗಿ ಆಗುತ್ತೆ. ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಈಗ ಒಂದು ಬಾಣಲೆನಲ್ಲಿ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಚಕ್ಕೆ, ಲವಂಗ ಎಲ್ಲ ಡ್ರೈ ಸ್ಪೈಸಸ್ ಏನು ಪಲಾವ್ಗೆ ಹಾಕ್ತೀವಿ ಅದನ್ನೆಲ್ಲ ಹಾಕ್ಕೊಂಡು ಚಾಪ್ ಮಾಡಿಟ್ಕೊಂಡಿದ್ದಂಥ ಈರುಳ್ಳಿ ಅಥವಾ ಈರುಳ್ಳಿ ಪ್ಯೂರೆ ಮಾಡ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದಂಥ ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಬಾಡಿಸ್ಕೊಳ್ತಾ ಇದ್ದೀನಿ. 1-2 ನಿಮಿಷ ಈರುಳ್ಳಿನ ಬಾಡಿಸ್ಕೊಂಡ್ಮೇಲೆ ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದರದ್ದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ಏನು ಹುರ್ಕೊಳ್ತಾ ಇದ್ದೀವಿ ಇದನ್ನು ಲೋ ಇಂದ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಹುರ್ಕೊಳ್ಬೇಕು. ಹೈ ಫ್ಲೇಮ್ಗಿಂತ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡ್ರೆ ಒಳ್ಳೆಯದು. ಯಾಕಂತಂದರೆ ಮೆತ್ತಗೆ ಅಥವಾ ನಿಧಾನಕ್ಕೆ ಹುರಿದಷ್ಟು ಅದರ ರುಚಿ ಹೆಚ್ಚಾಗತ್ತೆ ಅಂತ ಹೇಳ್ತಾರೆ. ಮತ್ತಿಲ್ಲಿ ಈರುಳ್ಳಿ ಒಂಚೂರು ಕೆಂಪಗಾದ್ಮೇಲೆ ಇದಕ್ಕೆ ಕಸೂರಿ ಮೇಥಿ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಅಡುಗೆಗಾದರೂ ಕಸೂರಿ ಮೇಥಿ ಹಾಕ್ಬಿಟ್ರೆ ಒಂಥರ ವಿಶಿಷ್ಟವಾದ ಫ್ಲೇವರ್ ಬಂದ್ಬಿಡುತ್ತೆ, ಅದರಲ್ಲಿ ರುಚಿ ಚೆನ್ನಾಗಿರತ್ತೆ. ಸೊ ನೆಕ್ಸ್ಟ್ ಕಸೂರಿ ಮೇಥಿ ಹಾಕ್ಕೊಂಡು ಒಂದು ನಿಮಿಷ ಬಾಡಿಸ್ಕೊಂಡ್ಮೇಲೆ ಈಗ ನಾವು ಪ್ಯೂರೆ ಮಾಡಿಟ್ಕೊಂಡಿದ್ದಂಥ ಟೊಮ್ಯಾಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮ್ಯಾಟೊನು ಹಾಕ್ಕೊಂಡು ಹಸಿ ವಾಸನೆ ಎಲ್ಲ ಹೋಗಿ ಪೂರ್ತಿ ಸಾಫ್ಟಾಗಿ ಇದೆ ಆ್ಯಕ್ಚುಲಿ ಪ್ಯೂರೆ ಅಥವಾ ಏನು ನಾನು ಚಾಪ್ ಮಾಡ್ಕೊಂಡಿದ್ದೀನಿ ಅದು ಪೂರ್ತಿ ಒಂಚೂರು ವಾಸನೆ ಹಸಿ ವಾಸನೆ ಎಲ್ಲ ಹೋಗಿ ಟೊಮೆಟೊ ಬೆಂದಿದೆ ಅನ್ನೋವರೆಗೂ ಹುರ್ಕೊಳ್ಬೇಕು. ಟೊಮೆಟೊ ಬೆಂದಿದೆ ಅಂತಂದಾಗ ಈಗ ಮಸಾಲೆಗಳು ಹಾಕೋ ಟೈಮ್. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಉಪ್ಪು ಇವಾಗಲೇ ಹಾಕ್ಕೋಬೇಕು. ಅದಾದಮೇಲೆ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಜೀರಿಗೆ ಪೌಡರು ಮತ್ತು ಇದ್ದರೆ ರಾಜ್ಮಾ ಮಸಾಲ ಅಂತ ಸಿಗುತ್ತೆ, ಅದನ್ನು ಹಾಕ್ಕೊಳ್ಳಿ. ಇಲ್ಲ ಅಂತಂದರೆ ಚನ್ನ ಮಸಾಲ ಪೌಡರ್ ಬರುತ್ತೆ ನೋಡಿ, ಅದು ಅದರ ಎರಡರಲ್ಲಿ ಯಾವ್ದನ್ನು ಹಾಕ್ಕೊಳ್ಬೋದು. ಚೋಲೆ ಮಸಾಲ ಅಥವಾ ರಾಜ್ಮಾ ಮಸಾಲ ಪೌಡರ್ ಯಾಕೆ ಹಾಕಬೇಕಂದ್ರೆ ಅದರಲ್ಲಿ ಆಮ್ಚೂರ್ ಪೌಡರು ಮತ್ತು ಈ ದಾಳಂಬ್ರಿ ಬೀಜದ ಪುಡಿ ಅದೆಲ್ಲನೂ ಇರತ್ತೆ. ಸೊ ಇದೆಲ್ಲ ನಾವು ಸಪ್ರೇಟಾಗಿ ಇಟ್ಕೊಂಡಿರಲ್ಲ. ಸೊ ಅದರದ್ದೇ ಮಸಾಲೆ ಹಾಕ್ಬಿಟ್ರೆ ಅದರದ್ದೊಂದು ಫ್ಲೇವರ್ ಬರುತ್ತೆ ಅಂತ ಹೇಳಿ ಅಷ್ಟೆ. ಅದೇ ಆದಷ್ಟು ಅಂಗಡಿಯಿಂದ ತಂದಿರೋ ಈ ಪುಡಿಗಳನ್ನ ಅವಾಯ್ಡ್ ಮಾಡೋದು ಒಳ್ಳೆಯದು. ಒಂದು ಮೇಯ್ನಾಗಿ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ, ಇನ್ನೊಂದು ಅದು ಇದು ಕಲಬೆರಕೆ ಇರುತ್ತೆ, ಪ್ಯೂರಾಗಂತೂ ಇರೋದಿಲ್ಲ. ಆದರೆ ಒನ್ಸ್ ಇನ್ ಎ ವೈಲ್ ನಡೆಯುತ್ತೆ, ಪರವಾಗಿಲ್ಲ, ಆಗೊಂದ್ಸಲಿ ಈಗೊಂದ್ಸಲಿ ನಡೆಯುತ್ತೆ. ಎಲ್ಲ ಮಸಾಲೆಗಳನ್ನೂ ಹಾಕಿ ಒಂದ್ಸಲಿ ಚೆನ್ನಾಗಿ ಬೆರೆಸ್ಕೊಂಡು ಮಸಾಲೆ ಇದ್ರ ಜೊತೆ ಹೊಂದ್ಕೊಳ್ಳೋವರೆಗೂ ಅಥವಾ ಒಂಚೂರು ಎಣ್ಣೆ ಬಿಡೋವರೆಗೂ ಬಾಡಿಸ್ಕೊಳ್ಬೇಕು. ಪ್ರತಿ ವಿಡಿಯೋನಲ್ಲೂ ಹೇಳ್ತೀನಿ, ಎಷ್ಟು ಬಾಡಿಸ್ಕೊಳ್ತೀವಿ ಅಷ್ಟು ರುಚಿ ಬರುತ್ತೆ ಅಡುಗೆಗೆ. ಸೊ ಹಾಗಾಗಿ ಬಾಡಿಸ್ಕೊಂಡೆಲ್ಲ ಎಣ್ಣೆ ಎಲ್ಲ ಬಿಡ್ತಿದೆ ಅಂತಂದಾಗ ನಾವು ಬೇಯಿಸಿಟ್ಕೊಂಡಿರ್ತೀವಿ ನೋಡಿ ರಾಜ್ಮಾ, ಅದು ನೀರು ಜೊತೆ ಪೂರ್ತಿ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಎಲ್ಲ ಮಸಾಲೆ ಜೊತೆ ಬೆರೆಸ್ಕೋಬೇಕು. ನಾವು ರಾಜ್ಮಾ ಕಾಳು ಬೇಯಿಸ್ಕೊಳ್ಬೇಕಾದ್ರೆ ಉಪ್ಪು ಹಾಕ್ಕೊಂಡಿರ್ತೀವಿ. ಸೊ ಬೇಕಿದ್ದರೆ ಇನ್ನೊಂದು ಸ್ವಲ್ಪ ಉಪ್ಪು ನೋಡಿ ಹಾಕ್ಕೊಳ್ಳಿ. ತುಂಬ ಹೈ ಪ್ರೋಟೀನ್ ಇರುವಂಥ ಕಾಳುಗಳೆಲ್ಲ ಹೈ ಪ್ರೋಟೀನೇ ಇರುತ್ತೆ. ಸೊ ರಾಜ್ಮಾನು ಕೂಡ ಹೈ ಪ್ರೋಟೀನ್ ಇರುವಂಥ ಫುಡ್. ನೀವು ಚಪಾತಿ ಜೊತೆಗೂ ಚೆನ್ನಾಗಿರುತ್ತೆ, ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ. ಇದ್ರ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಬೇಕು, ಆವಾಗಲೇ ಅದು ರುಚಿ ಚೆನ್ನಾಗಿರುತ್ತೆ. ಕಾಳೆಲ್ಲ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಹಾಗೆ ಸೌಟಲ್ಲೇ ಒಂದ್ಸಲಿ ಹಾಗೆ ಕಾಳನ್ನ ಮ್ಯಾಶ್ ಮಾಡಿ, ಸೊ that ಸ್ವಲ್ಪ ತಿಕ್ಕಾಗತ್ತೆ, ಗ್ರೇವಿ ಥರ ಬರುತ್ತೆ, ಚೆನ್ನಾಗಿರುತ್ತೆ. ಜಮ್ಮುಗೆಲ್ಲ ಹೋಗ್ಬಿಟ್ರೆ ಇದು ತುಂಬ ಕಾಮನ್. ಅಂಗಡಿ ಚಿಕ್ಕ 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 ಹೋಟೆಲ್ಗಳು, ಅಲ್ಲಿ ದೊಡ್ಡ ದೊಡ್ಡ ಇಲ್ಲಿರೋ ಥರ ಹೋಟೆಲ್ಗಳಿರಲ್ಲ, ಚಿಕ್ಕ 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 ಹೋಟೆಲ್ಗಳು. ಅಲ್ಲಿ ಈ ಥರ ಒಂದು ಬೌಲಲ್ಲಿ ಅನ್ನ ಹಾಕಿ, ಈ ಥರ ರಾಜ್ಮಾ ಕರಿ ಹಾಕಿ, ಮೇಲೆ ತುಪ್ಪ ಹಾಕಿ ಒಂದು ಚಮಚ ಇಟ್ಬಿಟ್ಟು ಕೊಟ್ಬಿಡ್ತಾರೆ. ಆ ಚಳಿ ಚಳಿ ವೆದರ್ಗೂ ಈ ಬಿಸಿ ಬಿಸಿ Rajma Chawal ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು 2-3 ನಿಮಿಷ ಕುದಿಸ್ಕೊಂಡಿದ್ದು ಆದಮೇಲೆ ಇದಕ್ಕೆ ಕಡೆಯಲ್ಲಿ ಸಣ್ಣಗೆ ಹೆಚ್ಕೊಂಡಿದ್ದಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇನ್ನೊಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡಿ 1 ನಿಮಿಷ ಕುದಿಸ್ಕೊಂಬಿಟ್ರೆ ರಾಜ್ಮಾ ಕರಿ ರೆಡಿಯಾಗಿ ಹೋಗುತ್ತೆ. ಇದು ಬೆಸ್ಟ್ ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ, ಚಪಾತಿ ಜೊತೆನೂ ಚೆನ್ನಾಗಿರುತ್ತೆ. ಸೊ ಇಲ್ಲಿ ರಾಜ್ಮಾ ರೆಡಿಯಾಗಿದೆ. ನಾನಿವತ್ತು ಇದ್ರ ಜೊತೆ ಜೀರಾ ರೈಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಪ್ಲೇನ್ ಅನ್ನೋದು ಬದಲು ಜೀರಾ ರೈಸ್ ಮಾಡಿಕೊಂಡ್ರೆ ಇದ್ರ ಜೊತೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಅಂತ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ಒಂದು ಕುಕ್ಕರ್ ಪ್ಯಾನ್ಗೆ ತುಪ್ಪ ಹಾಕ್ಕೊಂಡು, ಆ ಎಣ್ಣೆ ಬದಲು ತುಪ್ಪ ಹಾಕ್ಕೊಳ್ಬೇಕು, ಆಗ ಚೆನ್ನಾಗಿರುತ್ತೆ. ಸೊ 1-1.5 ಚಮಚದಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಪೂರ್ತಿ ಕಾದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಮತ್ತು ಕರಿಬೇವು ಮತ್ತು ತೊಳೆದಿಟ್ಕೊಂಡಿದ್ದಂಥ ಅಕ್ಕಿ ಇಷ್ಟನ್ನು ಹಾಕ್ಕೊಂಡು ಅಕ್ಕಿನ ಒಂದು 2 ನಿಮಿಷ ಹುರ್ಕೊಳ್ಬೇಕಾಗತ್ತೆ. ನೀರು ಹಾಕ್ಬಿಟ್ರೆ ತುಪ್ಪಕ್ಕೆ ಡೈರೆಕ್ಟಾಗಿ ಸರಿ ಹೋಗಲ್ಲ, ಹಾಗಾಗಿ ಅಕ್ಕಿ ಹಾಕ್ಕೊಂಡು ಹುರ್ಕೊಂಡು ಒಂದು 2 ನಿಮಿಷ ಅಕ್ಕಿ ಹುರ್ಕೊಂಡ್ರೆ ಚೆನ್ನಾಗಿರತ್ತೆ ಅಂತ ಹೇಳಿ ಅಷ್ಟೇ.
ಅಕ್ಕಿನ ಒಂದೆರಡು ನಿಮಿಷ ಹೀಗೆ ಹುರ್ಕೊಂಡು ಅದಾದಮೇಲೆ ನೀರು ಹಾಕ್ಕೊಳ್ಬೇಕು. ಒಂದು ಲೋಟ ನೀರಿಗೆ 2 ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾರ್ಮಲ್ ಅಕ್ಕಿಗೆ. ಬಾಸ್ಮತಿ ರೈಸ್ ಏನಾದರೂ ನೀವು ಉಪಯೋಗಿಸ್ತಿದ್ದೀರಾ ಅಂತಂದರೆ ಒಂದು ಲೋಟ ಅಕ್ಕಿಗೆ 1.5 ಲೋಟದಷ್ಟು ನೀರು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಕೂಗಿಸ್ಕೊಂಡ್ಬಿಟ್ರೆ ಜೀರಾ ರೈಸ್ ಕೂಡ ರೆಡಿ ಆಗೋಗುತ್ತೆ. ನಾನು ಸಾಮಾನ್ಯ ಈ ಥರದ್ದೆಲ್ಲ ಏನಾದರೂ ವಿಶೇಷವಾಗಿ ಮಾಡಿದ್ರೆ ಸಂಜೆ ಹೊತ್ತೇ ಮಾಡ್ತೀನಿ. ಯಾಕಂತಂದರೆ ಎಲ್ಲರೂ ಮನೇಲಿರ್ತೀವಿ, ಸೊ ಒಟ್ಟಿಗೆ ಕುತ್ಕೊಂಡು ತಿನ್ಬೋದು ಅಂತ ಹೇಳಿ ನಾನು ಸಮನ್ವಿ ಇವರಿದ್ರೆ ಏನಿರುತ್ತೋ ಅದೇ ಅಡ್ಜಸ್ಟ್ ಮಾಡ್ಕೊಂಬಿಡ್ತೀವಿ. ಇಲ್ವಾ ಏನಾದರೂ ರೊಟ್ಟಿನೋ ಚಪಾತಿನೋ ಆ ಥರದ್ದು ಏನಾದರೂ ಮಾಡ್ಕೊಂಡ್ಬಿಡ್ತೀವಿ. ಇಲ್ಲ ಹಿಂದಿನ ದಿನ ಏನಾದರೂ ಉಳಿದಿದ್ರೆ ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ಬಿಡ್ತೀವಿ. ಇಲ್ಲಿ ಸಮನ್ವಿ ಗುಂಡಣ್ಣ ಆಟ ಆಡ್ತಿದ್ದಾರೆ. ಸಪೋಟ ಕೊಟ್ಟಿದ್ದೆ ತಿನ್ನು ಅಂತ ಹೇಳಿ, ಸೊ ಅವನು ತಿಂದು ಅವ್ರ ಅಕ್ಕಂಗೂ ತಿನ್ನಿಸ್ತಾ ಇದ್ದಾನೆ. ಇಲ್ಲಿ ನಮ್ಮ ಗುಂಡಣ್ಣ ಇದ್ದಾನಲ್ಲ, ಸ್ವಲ್ಪ ತರಲೆ ಜಾಸ್ತಿ. ಏನಾದರೂ ಅವಳಿಗೆ ಕೊಟ್ಟರೆ ಅವಳ ಹತ್ರದಿಂದ ಕಿತ್ಕೊಳ್ಳೋದೇ ಆಗತ್ತೆ ಒಂದು. ಸೊ ಅವಳು ಸಪೋಟ ತಿಂತಿದ್ರು, ಅವಳ ಹತ್ರ ಕಿತ್ಕೊಂಡು ಅವಳಿಗೆ ತಿನ್ನಿಸ್ತೀನಿ ಅಂತ ಹೋಗ್ತಾ ಇದ್ದಾನೆ ಅವನು.
ಚೆನ್ನಾಗಿದೆಯಂತ ಇದು ತಿನ್ಸಮ್ಮ ಅಕ್ಕಂಗೆ. ನೀನೇ ತಿಂತಿದ್ಯಾ? ನೀನೇ ಅಕ್ಕಂಗೆ ತಿನ್ಸಲ್ವಾ? ಅಕ್ಕಂಗೆ ತಿನ್ಸಲ್ವಾ ಮಚ್ಚಿನ? ತಿನ್ಸು ಅಕ್ಕಂಗೆ. ಅಕ್ಕಂಗೆ ತಿನ್ಸ್ಬೇಕಂತ ತಿನ್ಸೋದು. ಏ ಕೂತ್ಕೋ ಸಮನ್ವಿ, ಕೂತ್ಕೋ, ತಿನ್ಸು ಅಕ್ಕ. ಏ ಅಕ್ಕ ತಿನ್ಸಿಸ್ಕೊಳ. ದುದ್ದಮ್ಮ ಚಿನ್ನ ಇಲ್ಲೋಡ, ತಿನ್ಸ್ಬೇಕಂತೆ, ತಿನ್ಸಮ್ಮ ಅಕ್ಕಂಗೆ.
ನೋಡಿದ್ರಲ್ಲ ಎಷ್ಟು ತುಂಟಾಟ ಮಾಡ್ತಾನೆ ಅವ್ರ ಅಕ್ಕನ ಜೊತೆ ಅಂತ ಹೇಳಿ. ಮತ್ತು ಇಲ್ಲಿ ಈ ಜೀರಾ ರೈಸ್ ಇಲ್ಲಿ ಕೂಗಿ ಕೂಲಾಗಿದೆ. ಇದಕ್ಕೆ ಕಡೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಕುಕ್ಕರ್ ಕೂಗಕ್ಕೆ ಮುಂಚೆನೇ ಹಾಕ್ಕೊಂಡ್ರೆ ಕಪ್ಪಾಗಿಬಿಡುತ್ತೆ. ಅದಕ್ಕೆ ಕೂಗಿದಾದಮೇಲೆ ಕೂಲ್ ಆದಮೇಲೆ ಹಾಕ್ಕೊಂಡು ಬೆರೆಸ್ಕೊಂಬಿಟ್ರೆ ರೆಡಿ ಆಗೋಗುತ್ತೆ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಹೋಪ್ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಹೇಗೆ ಅನಿಸ್ತು ಅಂತ ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ. Thank you so much video ಕಡೆ ತನಕ ನೋಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಸಿಗ್ತೇನೆ ನಿಮ್ಮೆಲ್ಲರಿಗೂ ಮುಂದಿನ ವೀಡಿಯೋನಲ್ಲಿ, ಸರಿನಾ? Until then take care, tata, bye.